ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನದ ತೃತೀಯ ವಾರ್ಷಿಕೋತ್ಸವದ ಹಿನ್ನೆಲೆಯಲ್ಲಿ ವಿಘ್ನಹರನಿಗೆ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಭಕ್ತಿ ಭಾವದಿಂದ ನೆರವೇರಿಸಲಾಯಿತು.
ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಘಂ ಗಣಪತಯೇ ವರವರದ ಸರ್ವಜನಂ ಹೇ ವಶಮನಾಯ ಸ್ವಾಹ ಸ್ವಾಹ.
ಓಂ ವಿಘ್ನರಾಜಾಯ ಇದಂ ನಮಃ.
ಓಂ ಶ್ರೀಂ ಹ್ರೀಂ ಕ್ಲೀಂ ಕ್ಲೌಂ ಘಂ ಗಣಪತಯೇ ಸಮಾವಕ್ತಸ್ಮಿನ್ ಬ್ರಹ್ಮಣಸ್ಮಿನ್ ಕ್ಷೇತ್ರಸ್ಯ ಮಾಧವಸ್ಯ ರಾಧಾಯಮಸ್ಮಿನ್ ಕರ್ಮಣಸ್ಯಾಂ ದೇವಹತ್ಯಾಗಂ ಸ್ವಾಹ ಸ್ವಾಹ. ಭೂತಾನಾಮಧಿಪಜ್ಯೇಷ್ಠಾನಾಮಧಿಪತಿಂದ್ರಾಯುಧಂ ನಮಃ.
ಹುಬ್ಬಳ್ಳಿಯ ಬಣಗಾರ ಎಸ್ಟೇಟ್ನಲ್ಲಿರುವ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ನಿರ್ಮಾಣ ಮಾಡಿ ಇಂದಿಗೆ 3 ವರ್ಷ ಕಳೆದಿರುವುದರಿಂದ ಶ್ರೀ ಸಿದ್ಧಿವಿನಾಯಕನ ಟ್ರಸ್ಟ್ ಕಮಿಟಿ ಹಾಗೂ ಸ್ಥಳೀಯರು ಇಂದು ವಿಘ್ನೇಶ್ವರನಿಗೆ ವಿಶೇಷ ಜಲಾಭಿಷೇಕ, ನಂತರ ಮಹಾರುದ್ರಾಭಿಷೇಕ ಮತ್ತು ಶ್ರೀ ಸಿದ್ಧಿವಿನಾಯಕನಿಗೆ ವಿಶೇಷವಾಗಿ ಅಲಂಕರಿಸಿ ಪುಣ್ಯಾವಚನ, ಗಣಹೋಮ, ನಂತರ ಮಹಾಮಂಗಳಾರತಿ ಸಹ ಮಾಡಿ ವಿಶೇಷ ದರ್ಶನಕ್ಕೆ ವ್ಯವಸ್ಥೆ ಮಾಡಿ ಮತ್ತು ಅನ್ನಪ್ರಸಾದದ ವ್ಯವಸ್ಥೆ ಮಾಡಲಾಗಿತ್ತು.
ಇವತ್ತಿನ ವಿಶೇಷತೆ ಏನಂತಂದ್ರೆ ಇವತ್ತು 27 ನಕ್ಷತ್ರವನ ಅಂದ್ರೆ ವಿಶೇಷ ಗಣಪತಿ ಅಂತ ನಮ್ಮ ಕರೀಲಾಗ್ತದೆ ಬಣಗಾರ ಎಸ್ಟೇಟಲ್ಲಿ. ಸುತ್ತಮುತ್ತಲ ದೇವಾಂಗಪೇಟೆ ಆಯಿತು, ಇಲ್ಲಿ JK school ಆಯಿತು, ಸುತ್ತಮುತ್ತಲಿನ ಎಲ್ಲ ಜನರು ಬಂದು ಇಲ್ಲಿ ಆಶೀರ್ವಾದ ಪಡ್ಕೊಳ್ತಾ ಇದ್ದಾರೆ ಸರ್. ವಿಶೇಷ ಇನ್ನೊಮ್ಮೆ ಹೇಳಬೇಕಂದ್ರೆ 20 ನಕ್ಷತ್ರವೇ ಎಲ್ಲೂ ಇಲ್ಲ ಈ ಹುಬ್ಬಳ್ಳಿಯಲ್ಲಿ. ಇದು ಒಂದು ವಿಶೇಷ ಗಣಪತಿ ಅಂತ ಹೇಳಲಾಗ್ತದೆ. ಪ್ರತಿ ವರ್ಷವೂ ನಾವು ವಿಜೃಂಭಣೆಯಿಂದ ಮುಂಜಾನೆಯಿಂದ ನಾವು ಜಲಾಭಿಷೇಕ, ಮಹಾರುದ್ರಾಭಿಷೇಕ, ಗಣಹೋಮ ಪ್ರತಿ ವರ್ಷವೂ ನಾವು ಅತಿ ವಿಜೃಂಭಣೆಯಿಂದ ಮಾಡ್ಕೋತಾ ಇದ್ದೀವಿ. ಈ ವರ್ಷವೂ ಸಹ ಅದೇ ರೀತಿ ಆಚರಿಸಿ ಹೋಗ್ತಾ ಇದ್ದೀವಿ. ಹೆಚ್ಚಿನ ಭಕ್ತರು ಪ್ರತಿ ವರ್ಷವೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ ಮತ್ತು ಪ್ರೀತಿ ಪಾತ್ರರಾಗ್ತಾ ಇದ್ದಾರೆ.
ಇವತ್ತಿನ ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ ಬಣಗಾರ್ ಎಸ್ಟೇಟ್ನಲ್ಲಿ ನಮ್ಮ 3ನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ ನಡೀತಾ ಇದೆ. ಈ ಸಮಾರಂಭದಲ್ಲಿ ನಾವು ವಿಶೇಷ ಪೂಜೆ, ರುದ್ರಾಭಿಷೇಕ ಮತ್ತು ಗಣಹೋಮ ಪೂಜೆಯನ್ನು ಇವತ್ತು ಇಟ್ಕೊಂಡಿದ್ದೇವೆ. ಸಮಸ್ತ ದೇವಾಂಗಪೇಟ್ ಮತ್ತು ಬಣಗಾರ್ ಎಸ್ಟೇಟ್ ಮತ್ತು ಸುತ್ತಮುತ್ತಲಿನ ಎಲ್ಲ ಪ್ರದೇಶದ ಜನಗಳಿಗೆ ಆಹ್ವಾನ ನೀಡಲಾಗಿದೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿ ವರ್ಷ ಜನ ಇದರಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಅತಿ ಉತ್ತಮವಾಗಿ ನಡೆಸಿಕೊಡ್ಲಿಕ್ಕೆ ಎಲ್ಲರೂ ಸಹಕಾರ ಮಾಡ್ತಾ ಇದ್ದಾರೆ.
ಬೇಡಿದ ಇಷ್ಟಾರ್ಥಗಳನ್ನು ಕರುಣಿಸುವ ದೈವಕ್ಕೆ ಇಂದು ನೂರಾರು ಭಕ್ತರು ಈ ವಿಶೇಷ ಸಂದರ್ಭದಲ್ಲಿ ಭಾಗಿಯಾಗಿ ಗಣೇಶ ದೇವರ ದರ್ಶನ ಪಡೆದುಕೊಂಡರು.
ಓಂ ವಿಘ್ನರಾಜಾಯ ಇದಂ ನಮಃ.
ಓಂ ಹ್ರಾಂ ಹ್ರೀಂ ಶ್ರೀಂ ಕ್ಲೀಂ ಕ್ಲಾಂ ಖಂ ಮಧ್ಯೆ ಶಿರಸಿ ದತ್ತ ಹಸ್ತಾಸು ಹಸ್ಯಾಂ ತ್ರಿಧಾಬದ್ಧೋ ಋಷಭೋ ರವಿದೇ ಮಹೋದೇವೋ ಮತ್ಯಾಗಂ ಆವೇಶ ಅಗ್ನಿಂ ಧ್ಯಾಯಾಮಿ.
ಇನ್ನು ಸಂಜೆ ಲಲಿತಾ ಸಹಸ್ರನಾಮಾವಳಿ, ಸಾಮೂಹಿಕ ಪಠಣ, ಭಕ್ತಿ ಸಂಗೀತ ಹಾಗೂ ರಸಮಂಜರಿ ಕಾರ್ಯಕ್ರಮ, ಸ್ವರಾಂಜಲಿ ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತಿರುವುದು ವಿಶೇಷವಾಗಿದೆ. 9 Live News, Hubballi.